Haveri ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ಸಭೆ ಮೂಲಕ ಆನಂದಸ್ವಾಮಿ ಗಡ್ಡದೇವರಮಠ ಮತ ಶಿಕಾರಿಯನ್ನ ಮಾಡ್ತಾ ಇದ್ದಾರೆ. ಗದಗದಲ್ಲಿ ಸಚಿವ ಎಚ್.ಕೆ. ಪಾಟೀಲ್ ನೇತೃತ್ವದಲ್ಲಿ ಪ್ರಚಾರ ಸಭೆಯನ್ನ ನಡೆಸಲಾಗ್ತಾ ಇದೆ. ಆನಂದಸ್ವಾಮಿ ಗಡ್ಡದೇವರಮಠ ಅವರಿಗೆ ಅಭೂತಪೂರ್ವವಾದಂತ ಒಂದು ಬೆಂಬಲ ಕೂಡ ಅಲ್ಲಿ ಸಿಗ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಜನರು ಅಭೂತಪೂರ್ವವಾದಂತ ಒಂದು ಬೆಂಬಲವನ್ನ ನೀಡ್ತಾ ಇದ್ದಾರೆ. ಈ ಬಾರಿ ನೀವು ಗೆದ್ದೇ ಗೆಲ್ತೀರಾ, ಗೆಲ್ಲಲೇಬೇಕು, ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಭರವಸೆಯ ಮಾತುಗಳನ್ನ ಆಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿತ್ತು. ಎಲ್ಲಾ ಕಡೆಯಲ್ಲೂ ಕೂಡ ಜನರು ಅಭೂತಪೂರ್ವವಾಗಿ ಬಂದು ಬೆಂಬಲವನ್ನ ಸೂಚಿಸಿದ್ದಾರೆ.
ಅದನ್ನೆಲ್ಲ ನಮಗೆ ನಿಮಗೆ ಗೊತ್ತಾಗಬೇಕು, ನಮ್ಮ ಕಿವಿಗೆ ನಿಮ್ಮ ಕಿವಿಗೆ ಮುಟ್ಟಬೇಕು. ಮುಟ್ಟಿದ್ರೆ ನೀವೇನ್ ಮಾಡ್ಬೇಕು ಅನ್ನೋದಂತ
ಹಾವೇರಿ ಕ್ಷೇತ್ರದಲ್ಲಿ Congress ನ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಮತ ಶಿಕಾರಿಯನ್ನ ಮಾಡ್ತಾ ಇರುವಂತದ್ದು. ಅವರಿಗೆ ಅನೇಕ ನಾಯಕರುಗಳು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಎಚ್.ಕೆ. ಪಾಟೀಲ್ ಅವರ ನೇತೃತ್ವದಲ್ಲಿ ಒಂದು ಪ್ರಚಾರ ಸಭೆಯನ್ನ ಕೂಡ ಕರೆಯಲಾಗಿತ್ತು. ಈ ಸಭೆಗೂ ಕೂಡ ಅವರ ಕಾರ್ಯಕರ್ತರು, ಬೆಂಬಲಿಗರು ಎಲ್ಲರೂ ಆಗಮಿಸಿದ್ರು. ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕು ಮತ್ತು ಈಗಿನ Congress ಜನಪರ ಯೋಜನೆಗಳು ಯಾವ ರೀತಿಯಾಗಿ ಜನರಿಗೆ ಹತ್ತಿರವಾಗಿದೆ, ಏನೆಲ್ಲ ಸಹಾಯಗಳನ್ನ, ಏನೆಲ್ಲ ಅಭಿವೃದ್ಧಿಗಳನ್ನ ಈ ಸರ್ಕಾರ ಮಾಡಿದೆ ಅನ್ನೋದರ ಜೊತೆಗೆ ನಾವು ಕೂಡ ಹೀಗೆ ಮುಂದಿನ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅನ್ನುವಂಥ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಅಭಿಮಾನಿಗಳು ಕೂಡ ನೀವು ಗೆದ್ದೇ ಗೆಲ್ತೀರಾ, ಗೆಲ್ಲಲೇಬೇಕು, ಜನಪರ ಕೆಲಸಗಳು ಆಗತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನ ಆಡಿದ್ದಾರೆ. ಹಾವೇರಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಭರ್ಜರಿ ಮತಬೇಟೆಯನ್ನ ಮಾಡ್ತಾ ಇದ್ದು ಅವರಿಗೆ ಭರ್ಜರಿ ಆದಂತ ಒಂದು ಅಭಿಮಾನಿಗಳು ಎಲ್ಲರೂ ಸಾಥ್ ನೀಡ್ತಾ ಇದ್ದಾರೆ.
ಅವರ ಏನೇನು ಮಾಡ್ಬೇಕು ಅನ್ನೋದಂತ ಪ್ರಶ್ನೆ ನಿಮಗೆ ಏನಾಗ್ತೈತೆ, ಆ ಪ್ರಶ್ನೆಗೆ ಉತ್ತರ ಸಿಗ್ತೈತೆ. ತಮಗೆಲ್ಲ ಗೊತ್ತಿರ್ಬೇಕು. ಸುಮಾರು.